ಏ ಗೋವಿಂದ.
ತಿಂಡಿ ತಿಂದ್ಯಾ? ಪ್ರೊಫೆಷನಲ್ ಫೋಟೋಗ್ರಾಫರ್ ಅದೇ.
ಫುಲ್ ಮಸ್ತ್ ಆಗಿತ್ತು.
ಬ್ರೇಕ್ಫಾಸ್ಟಿಗೆ ಬ್ರೇಕ್ ತಕೊಂಡಿತ.
I am also excited.
ಮಕ್ಕಳೇ ಸಮ ಕೊಡ್ಕೋಬೇಡಿ, ಎಡಿಟ್ ಮಾಡೋದೇ ದೊಡ್ಡ ಕಷ್ಟದಲ್ಲೇ. ಕೂಲ್ ವೆದರ್, ಬಜ್ಜದ ವೆದರು ಇಲ್ಲ ಇಲ್ಲ.
ಇಲ್ಲ, ನಮ್ಮ ಮದಿಗಿದೆಯಾ ಈಗ ಮಕ್ಕಳು ಮಾಡ್ಕ.
ಹಾ, ಮಂಜು ಮೇಲೆ ಆತು.
ಅದ್ರಂಗೆ ಅಂತ ಇಲ್ಲವ.
ವೇಸ್ಟ್ ಮಾಡ್ಬೇಡ ಪಾರ್ಲೇಜಿ ಬಿಸ್ಕೆಟಾ.
ಟಿ ಟಿ ಅವ ಮೇನ್ ಕಂಡದ್ದೇ ಒಳಗೆ ಎಷ್ಟು ಲೈಟ್ ಇತ್ತ.
ಹಾ, ಆರ್ಡರ್ ಇದ್ರೆ ಇವನಿಗೆ ಕೊಡಿನಿ. ಸ್ವಲ್ಪ ಮಂಗ ಇತ್ತಲ್ಲ ಸಿಂಚನ ಕಣಗಿದ.
ಬೆಳಗ್ಗೆ ಏಳುವಾಗ ಚೂರು ಲೇಟ್ ಆಯ್ತು.
ನಮ್ ಕ್ಲಾಸ್, ನಮ್ ಫ್ರೆಂಡ್ಸ್, ನಮ್ ಗ್ಯಾಂಗ್ ಎಲ್ಲರೂ ಸ್ವಲ್ಪ ಡೇಟ್ ಚೇಂಜ್ ಮಾಡ್ಲಿಲ್ಲ.
ಅದ್ರಲ್ಲೇ ನಾನು ಫೇಮಸ್ ಆಗಿರೋದು.
ಹಲೋ ನಮಸ್ಕಾರ, ನಾನು ನಿಮ್ಮ Shaini Puthran. Welcome back to my YouTube channel. ಇವತ್ತೆಂತ ಲಾಗನಲ್ಲಿ ಹೇಳ್ರೆ, ನಿನ್ನೆನೆ ಹೇಳಿದ್ದೆ ನಾವು ಎಲ್ಲಿಗೆ ಹೊತ್ತನಡಿ. ಸೊ ಅದಕ್ಕೆ ಬಂದಿದ್ದ ನಿತ್ಯ, ಗೌತಮಿ ಮತ್ತೆ ಸಿಂಚು ಎಲ್ಲ ಹೊರಟಿತ್ತು. ನಮ್ಮ ಕ್ಲಾಸ್, ನಮ್ಮ ಫ್ರೆಂಡ್ಸ್, ನಮ್ಮ ಗ್ಯಾಂಗ್ ಎಲ್ಲರೂ ಎಲ್ಲಿಗೆ ಹೊತ್ತಿತ್ತನಳಿ ಹೇಳ್ತೆ. ಅದಕ್ಕೂ ಮುಂಚೆ ಇಂಟ್ರೊಡ್ಯೂಸ್ ಮಾಡಿ ಕೊಟ್ಟೆ ಎಲ್ಲರನ್ನು. ಯಾರು ಇಲ್ಲ, ನಿತ್ಯ ಒಬ್ಬಳಿದ್ದಾಳ, ನಿತ್ಯ, ಸಿಂಚು. ಮತ್
Hi, this is me Nithya, one and only Nithya Sinchana.
ಹಾ, ನಿನ್ನೆ ನಮ್ಮ ಮನೆಗ್ ಬರ್ಲಿಲ್ಲ, ಗೌತಮಿ ಮನೆಗೆ ಹೋಯ್ದಾಳ, ಅದಕ್ಕೆ ಮಿಸ್ ಮಾಡ್ಕೊಂಡಳು. ಬೀಚಿಗೆಲ್ಲ ಹೋಯ್ತು ನಾವು.
Yeah,
ಈಗ ಹೊರಟಿತ್ತು ನಾವು ಟ್ರಿಪ್ಪಿಗೆ. ಹೊರಟಿಗೆ ಸ್ವಲ್ಪ ದೂರ ಬಂದಿತ್ತು, ಸೋಮೇಶ್ವರ ನಡಿ ಒಂದ್ ಪ್ಲೇಸಿಗೆ ಬಂದು ಬ್ರೇಕ್ಫಾಸ್ಟಿಗೆ ಬ್ರೇಕ್ ತಕೊಂಡಿತ್ತ. ಎಂತ ಹೇಳೋಕೆ ಇಷ್ಟ, ಹಾ ಬ್ರೇಕ್ಫಾಸ್ಟಿಗೆ ಬ್ರೇಕ್ ತಕೊಂಡಿತ್ತ.
ಬ್ರೇಕ್ಫಾಸ್ಟ್ಗೆ ಬ್ರೇಕ್ ತಗೊಂಡಿದ್ದ.
ಗೌತಮಿಯ ಬಾಯ್ಸ್ ಎಲ್ಲ ತಿಂಡಿ ತಿಮ್ಮಕ್ ಹೋಯ್ರ, ಯಾರು ಬರ್ಲಿ ನಮ್ ಕ್ಲಾಸಿನ ನಮ್ ಗ್ಯಾಂಗ್ ಮತ್ತೆ ಸ್ವಲ್ಪ ಅಣ್ಣಂದಿರಷ್ಟೇ ಬಂದದ್ದು. ಹ್ಮ್ ಮತ್ತೆ ಎಂತ ಇಲ್ಲ. ಗೌತಮಿ ಬಂದಾದ್ಮೇಲೆ ಮತ್ತೆ ಅವರು ನಮ್ ಕ್ಲಾಸ್ ಬಾಯ್ಸ್ ನಮ್ಮ ಫ್ರೆಂಡ್ಸ್ ನಮ್ಮ ಅಣ್ಣನ ಎಲ್ಲರನ್ನು ಇಂಟ್ರೊಡ್ಯೂಸ್ ಮಾಡಿ ಕೊಟ್ಟೆ. ಅವರೆಲ್ಲ ಇಂಟ್ರೊಡ್ಯೂಸ್ ಮಾಡೋಕ್ ಬರ್ತಿಲ್ಲ, ಸುಮ್ನೆ ಹೇಳುದಷ್ಟೇ, ಹಿಂಗೆ ಮುಖ ತೋರಿಸಿ ಬಿಡ್ತೆ. ಆ ಇವಳು ಗೊತ್ತಿತ್ತಲ್ಲ, ನಿನ್ನೆ ತೋರ್ಸಿದೆ ಅಲ್ಲ ಹುಚ್ಚಿ. ಹಾ, ಇವಳು ನಿತ್ಯ. ಹಾ, ಹಿಂಗೆ ಎಂತದಾರು ಹೇಳೋಕೆ ಇಷ್ಟ. ಅವಳು ಶಿವಮೊಗ್ಗದಿಂದ ಬಂದಿದ್ದಾಳೆ ಇಲ್ಲಿಗೆ.
ಶಿವಮೊಗ್ಗ ಸಾಗರ. ಹಾ, ಎಲ್ಲ ಒಂದೇ.
ಹಾ ಸಾರಿ, ಸಾಗರದಿಂದ ಬಂದಿದ್ದಾಳ. ಹಾ ಅಷ್ಟೇ. ಆಚೀಚಿ ಎಂತ ಅಂತಿ ಅನ್ಸ್ತಿತ್ತು, ನಿನ್ನೆನೆ ಬೇಗ ಬಂದಿದ್ದಾಳೆ ಇವಳ್ಕಿಂತ, ಎರಡೂರ್ಕಿಂತ ಬೇಗ ಬಂದಿದ್ದಾಳ ಅವಳು ಕುಂದಾಪುರಕ್ಕೆ. ಹಾ, ನಿನ್ನೆ ಬಪ್ಪತ್ತಿಗೆ ಅಮ್ಮ ಎಂತ ಅಂದ್ರ
ಫಸ್ಟ್ ನಮ್ಮಮ್ಮ ಏನಿಲ್ಲ, ಹುಷಾರಂತ ಹೇಳ್ ಕಳ್ಸಿದ್ರು ಅಷ್ಟೇ.
ಅಷ್ಟೇ ಅಲ್ಲ.
ಹಾ, ಭಯ ಇರುತ್ತಲ್ಲ.
ಯಪ್ಪ, ನಮ್ ಎಕ್ಸಾಮ್ ಆಪತ್ತಿಗೆ, ಸೆಮ್ ಎಕ್ಸಾಮ್ ಆಪತ್ತಿಗೆ ಟ್ರಿಪ್ ಪ್ಲಾನ್ ಮಾಡದ್ದು.
ಇಲ್ಲ, ಇಂಡಸ್ಟ್ರಿಯಲ್ ವಿಸಿಟ್ ಹೋಗೋತಿಗೆ.
ಹಾ, ಇಂಡಸ್ಟ್ರಿಯಲ್ ವಿಸಿಟ್ ದಿವಸ ಅಂದ್ರೆ ನಮ್ ಕ್ಲಾಸ್ ಅವ್ರೆ ಟ್ರಿಪ್ ಪ್ಲಾನ್ ಮಾಡದ, ಬಟ್ ಎಕ್ಸಿಕ್ಯೂಟ್ ಮಾಡ್ಲಿಲ್ಲ.
ಹಾ,
ಎರಡ್ ಮೂರ್ ತಿಂಗ್ಳು ಆದ್ಮೇಲೆ ಎಕ್ಸಿಕ್ಯೂಟ್ ಮಾಡ್ತಿತ್ತ. ಮೊನ್ನೆ ಒಂದ್ ಡೇಟ್ ಇಟ್ಟಿತ್ತು, ಅಷ್ಟೊತ್ತಿಗೆಲ್ಲ ಮಳಿ ಎಲ್ಲ ಬಂದು ಚಿಕ್ಕಮಂಗ್ಳೂರಲ್ಲೇ ಟೂರಿಸ್ ಹಾ ಟೂರಿಸಂ ಪ್ಲೇಸ್ ಎಲ್ಲ ಹಾಪಕ್ ಬಿಡ್ಲಿಲ್ಲ.
ಮಳೆ ಎಲ್ಲ ಕ್ಲೋಸ್ ಆಗಿತ್ತು.
ಹಾ, ಗೌತಮಿ ಬಂದಳ, ಗೌತಮಿ ತೋರಿಸ್ತೆ.
ನೀವು ಗುಡ್ಡೆ ಗುಡ್ಡೆ ಹಾಯ್.
ಹಾಯ್ ಮಾಡೆ ಗುಡ್ಡಿ, ಹಾಯ್ ಮಾಡ ಗುಡ್ಡಿ.
ಹಾಯ್ ಹಾಯ್.
ಗುಡ್ಡಿ ಫುಲ್ ಈಗ ರೆಬಲ್, ಫುಲ್ ಪ್ಯಾಂಟ್ ಶರ್ಟ್ ಎಲ್ಲ ಹಾಕೊಂಡು ಫುಲ್ ರೆಬಲ್ ಆಯ್ದಾಳ.
ಪಿಟಿ ಅಂತ P T P T teacher
P T P T T ಹಾ P T teacher ಅಂಬ್ರ ಅವಳು ಹೇಳಿದ್, ಪಿ ಟಿ ಟೀಚರ್ ಆಯ್ದಾಳ ಅವಳ.
ಸಿಕ್ಸ್ ಮೇಲೆ ಸಿಕ್ಸ್
<laughs> ನಮ್ ಕ್ಲಾಸರೆಲ್ಲ ಒಂಥರ ಹಂಗೆ ಸಿಕ್ಸ್ ಮೇಲ್ ಸಿಕ್ಸ್ ಎಲ್ಲರೂ ಅದೇ ತರ ಎಲ್ಲ ನಮ್ಮನೆ ಕಾಣ್ತಿದ್ರು.
ಪ್ರೊಫೆಷನಲ್ ಆಗಿ ಸಿಕ್ಸ್ ಹೊಡಿತೀನಿ.
ಒಂಚೂರು ಹಿಂದಪ್ಪ ಬನ್ನಿ.
Reverse reverse.
ಎಂತದಪ್ಪ ಎಲ್ಲರೂ Mobile ಇಟ್ಕೊಂಡ್ ಮಾತಾಡ್ತ್ರ, ಆರ್ ನಾವು ಮಾತಾಡೋದಕ್ಕೆ ಎಲ್ಲರೂ ನಮ್ಮನೆ ಕಾಮ್ದಪ್ಪ ಮೊಬೈಲ್ ಇಟ್ಕೊಂಡು ಎಂತ ಕಣ್ ಗೊತ್ತಿಲ್ಲ. ಈಗ ರೀಲ್ಸ್ ಎಲ್ಲ ಮಾಡು ತುಂಬಾ ಪ್ಲಾನ್ ಎಲ್ಲ ಇತ್ತ ಕಾಂಬ ಎಂತೆಲ್ಲ ಆಗ್ತಾ ನಡಿ, ನಾನು full excited.
ಹಾ, excited. I am also excited.
ಹಾ ಎಲ್ಲರೂ Excited.
Excited.
ನಾವು ಬಿಟ್ರೆ ಹಿಂಗ್ ನಿಂತ್ಕೊಂಡ್ ಮಾತಾಡ್ತಾ ಇರತ್. ಆ, ಅಲ್ಲಿ ಅವರೆಲ್ಲ ತಿಂಡಿ ತಿಂತಿದ್ರ, ನಾವು ಅಪ್ಪ ನಾವೆಲ್ಲ ಬೆಳಗ್ಗೆನೆ ತಿಂಡಿ ತಿನ್ಕೊಂಡ್ ಬಂದಿತ್ತ. ಆ ಉದ್ದಿನ ದೋಸೆ ಮತ್ ಪಲ್ಯ. ನೀನ?
ನಾನ್ ಚಪಾತಿ ಮತ್ತೆ ಆಲೂ ಆಲೂ ಪಲ್ಯ.
ಹಾ ಚಪಾತಿ, ನಮ್ಗೆಲ್ಲ ಚಪಾತಿ ತಂದಿದ್ದಾಳು ಮಾಡ್ಕೊಂಡ್. ನೀವೇ ಮಾಡದ?
ನಾನ್ ಮಾಡ್ದಲ್ಲ, ಗೌತಮಿ ಮಾಡಿದ್ದ.
ಹಾ ಗೌತಮಿ ಮಾಡೋದು. ಇವಳು ಗೌತಮಿ ಮನೆಗೆ ಇದ್ದಿದ್ದಾಳ, ಇವಳು ನಮ್ಮ ಮನೇಲಿ ಇದ್ದಿದ್ದಾಳ. ಬಾ ಬಾಯ್ ಎಲ್ಲ ಆಮೇಲೆ ತೋರಿಸ್ತೇವೆ ಅವ್ರನ್ನೆಲ್ಲ ಬಾಯ್ಸ್ನೆಲ್ಲ. ಹಾಯ್ ಮಾಡಿ, ಹಾಯ್ ಮಾಡಿ ಪಟ್ಟ
ಹಾಯ್ ಹಾಯ್ ಹೋಯ್ ಹೋಯ್.
ನಿನ್ ಮಂಡಿ. ಹಾ ಡಾನ್ಸ್ ಎಲ್ಲ ಮಾಡುದಿಲ್ಲ, ನಾವೇ ಆಗಳಿಂದ ಡಾನ್ಸ್ ಮಾಡ್ತಿದ್ದ.
ಅವರೆಲ್ಲ ಸುಸ್ತಾಗಿತ್ತ.
ಈಗೆಲ್ಲ ಮಾತಾಡುದಿಲ್ಲ, ಆಮೇಲೆ ಶುರು ಮಾಡ್ಕಂತ. ಹಾ ಎಲ್ಲ ಹೊರಟಾಯ್ತು.
ಎಕ್ಸೈಟ್ಮೆಂಟ್ ಇಲ್ಲಿದ್ರೆ ಕ್ಯಾಂಡಿ ಕ್ರಶ್ ಆಡ್ತಿದ್ದಾಳೆ.
ಹಾ ನಿಶಾ ಹಾಯ್ ಮಾಡ್.
ನಾನು ನಿನ್ನೆ ರಾತ್ರಿ ಹಲೋ
ಹಾ ಪ್ರತಿಕಣ್ಣ ಹಾಯ್ ಮಾಡ್. ಬರ್ದಣ್ಣ ಹಾಯ್ ಮಾಡ.
ನಾ ಹೆಲೋ.
ಬರ್ದಣ್ಣ ಹಾಯ್. ಗುರು ಹಾಯ್ ಮಾಡ, ಹಾಯ್ ಮಾಡ. ಹರ್ಷ ಹಾಯ್ ಮಾಡ. ಹಾ ನೀನ ಇವ ಮಾಡುದಿಲ್ಲ. ಹಾ ಆತಿತ್ ನಾವೆಲ್ಲ. ಹಾ ನಿಂದ ಆಯ್ತಣ್ಣ, ಎಷ್ಟೆಲ್ಲ ಹಾಯ್ ಮಾಡುತ್ತೆ. ಹರ್ಷ ತಿಂಡಿ ತಿಂದ್ಯಾ?
ಲೋಕ ಇಲ್ಲ.
ಹಾ ಮಾತಾಡ್ತಿಲ್ಲ, ಸೈಲೆಂಟ್. ಏ ಪೃಥ್ವಿ ಎಂತಕ್ ಲೇಟ್ ಆಯ್ತು ಬೆಳಗ್ಗೆ?
ಬೆಳಗ್ಗೆ ಏಳುವಾಗ ಚೂರು ಲೇಟ್ ಆಯ್ತು.
ನಂಗ್ ಗೊತ್ತಾಯ್ತಾ ಗಡ, ಇವನ್ ಲೇಟ್ ಏಗಳಿಗೂ ಕ್ಲಾಸಿಗೂ ಲೇಟ್.
ನಾನ್ ಸೆನ್ಸ್ ಟೈಮ್ ಸೆನ್ಸ್ ಎರಡೂ ಇಲ್ಲ.
ಗಡ ಡ್ಯಾನ್ಸ್ ಎಂತಕ್ ಮಾಡ್ಲಾ
ಮಗನೆಲ್ಲ ಬೋಳಿ ಮಗ.
ಗುಡ? ನಾ ಇದೆಲ್ಲ ಹಾಕ್ತೇವಾ.
ನೀ ಈಚೆ ಬೇಡ.
ನೀ ಕೆಲ್
ಏ ಗುರು, ಒಂದ್ ಟೊಪ್ಪಿ ಕೂಡ.
ಶ್ರೀಶಾ thank you. Shreesha ಎಲ್ಲಿಂದ ಬಂದಿದ್ದ? ಉಪ್ಪುಂದದಿಂದ ಬಂದಿದ್ದ. ಹಾ ಇವ ಬಿಡ, ಇವನಿಗೋಸ್ಕರ ಒಂದ್ ಸ್ವಲ್ಪ ಡೇಟ್ ಚೇಂಜ್ ಮಾಡ್ಲಿಲ್ಲ ಟ್ರಿಪ್ ಮಗನೇ. ಏ ಹೊಸ ಅಂಗಿ ತಕೊಂಡಿನಪ್ಪ. ಎಲ್ಲರ ಗೌಜೊಳಕ್ಕೆ ಎಂತ ಇಲ್ಲ.
ಏ ಬಾಟಲ್ ಎಲ್ಲಿತ್ತ?
ಸೊ ಫೈನಲ್ ಈಗ ತಿಂಡಿ ಎಲ್ಲ ತಿನ್ಕಂಡ್ ಆಗುಂಬೆ ವ್ಯೂ ಪಾಯಿಂಟ್ ಹತ್ರ ಬಂದಿತ್ತ.
ಹೌದಾ?
ಇಲ್ಲಲ್ಲಿ ಎಷ್ಟಪ್ಪ ಮಂಗ ಇತ್ತಲ್ಲ ಸಿಂಚನನ್ ಕಣಗಿದ.
ಸೇಮ್ ಟು ನಿನ್ ತರನೇ.
ಅದೇ
ಸೇಮ್ ಆಲ್ ಎಲ್ಲ ಹೋಗ್ತಿದ್ರು.
ಈ ಮಕ್ಕಳೇನು ಗುಡು ಗುಡು ಓಡ್ತಪ್ಪ, ಇಲ್ಲಿ ಯಾರು ಇಲ್ಲಪ್ಪ. ಹೆವನ್.
ಏ ಗೋವಿಂದ.
ನೀ ಹಂಗಲ್ಲ, ನೀನು ಒಂಥರ ನಾಚಿಕೆ ಮಾಡ್ಕಂಕ ಆಗಗಡ ನಾಚು. ಎಂತ ಮಕ್ಕಳಿಗೆ ಫೋಟೋ ತಗೋ ಬಂದದ್ದ? ಕಾಮ್ ಬಂದ. ಈ ಅಲ್ಲೊಂದ್ ಫಾಲ್ಸ್ ಇತ್ತು ಕಾರಣ ಚಂದ ಇತ್ತು.
ಬೆಳಿಗ್ಗೆ ಬೇಗ ಬಂದಿರ್ ಕಾಣ್ಲಿಕ್ಕೆ.
ಗುಡಿ ಪ್ಯಾಂಟ್ ಮಾತ್ರ
ಜಿಗ್ಗ
ಹೇಳ್ತಾ ಕಣದ
ಕಲೆ ಮಾಡ್ಕೊಂಡಿಲ್ಲ ಹಣ ಹೊಸ ಪ್ಯಾಂಟ್.
ಸಿಂಚನ್ ನಾನು ಇನ್ನೊಂದೇ ಅಗಿ ಅಪ್ಪ ಈ ಹೆಣ್ಣದೊಂದು ಅಗಿಯೋ.
ಅದನ್ನೆಲ್ಲ ಮ್ಯೂಟ್ ಮಾಡ ಅದ್ರಲ್ಲೇ ನಾನ್ ಫೇಮಸ್ ಆಗಿರೋದು.
ನೀನ್ ಎಲ್ಲಿ ಫೇಮಸ್ ಆಗಿದೆ?
ನಗುವಲ್ಲಿ
ಫೇಮಸ್ ಮಾಡೋದ್ ಯಾರು ನಿನ್ನ?
ನೀವೆಲ್ಲ ಫೇಮಸ್ ಮಾಡ್ಬೇಕಂತಿಲ್ಲ. ವಿಸಿಟರ್ ಹೋದಾಗೆಲ್ಲ ಅದನ್ನೆಲ್ಲ ತೆಗ್ದ್ಯಾ?
ಯಾಕ ಸಿಂಚನ ನಿಂದೆ, ಪ್ರತಿ ಕಡೆ ನಿಂದೆ ನಾಯಿ.
ನಾಯಿ ಮರಿಬೇಕೇನ ನಮ್ಮನೆ ಗುಂಡು
ಅವಳಂತರ
ಹರ್ಷ
ಅಡಿಲ ಹೆಣ ನಾಯಿಗೆ ಯಾವ್ದಾರು. ಸಾಯ್ಬೇವರ್ಸ್ ಹೋಗ ಫುಲ್ ಹಾಕ್. ನಿಂಗ್ ಬೇಕಾದ್ರೆ ಇಡ್ತೀನಿ, ನೀ ಬೇಕಾದ್ರೆ ಇಡ್ತೀನ. ಕೈಯ ಗುಜ್ಜಣ್ಣ ಒಂದ್ ದಿವ್ಸ
ಹೌದು ಹೌದು.
ಪೂರ್ತಿ ತಿನ್, ವೇಸ್ಟ್ ಮಾಡ್ಬೇಡ. ಪಾರ್ಲೇಜಿ ಬಿಸ್ಕೆಟಾ? ಬಾ ಬಾಯ್. ನಾಯಿಗ್ ದಾನ ಮಾಡ್ದ ನೀನೆ ಬಿಸ್ಕೆಟ್, ಇವನ್ ಬಿಸ್ಕೆಟ್ ನಾಯಿಗ್ ದಾನ ಮಾಡ.
ಏನ ಲಾಗ್
ಸೊ ಈಗ ಚಿಕ್ಕಮಗಳೂರು ರೀಚ್ ಆಯ್ತ. ಈಗ ಅಲ್ಲಿ ನಲ್ಗಡ್ಲಿದಿತ್ತ, ಸೊ ಅದಕ್ಕೆ ಎಲ್ಲ ತಕೊಂಡ್ ಹಾಪಕ್ ಹೊರಟಿತ್ತ. ಅವರೆಲ್ಲ ಆಚೆಗೆ ಎಂತದೋ ತಿಮ್ಮಕ್ ಹೋಯ್ರ. ನಾವ್ ಹಿಂಗೆ ಸುಮ್ನೆ ವಾಕಿಂಗ್ ಬತ್ತಿತ್. ಅಂದ್ರು ಹೆಂಗೈತ್ ಲಾಂಗ್ ಜರ್ನಿ?
ಲಾಂಗ್ ಜರ್ನಿ ಹಾ
ಯಬ್ಬ ಸಾಕೈತ ಮಲ್ಕಂಡ ಅರ್ಧ ದೂರ ಯಾರ್ ಬಿಡುದಿಲ್ಲ, ಎಲ್ಲರೂ ಬಿಟ್ಟಿರಿ, ಎಲ್ಲರೂ ನಿದ್ರಿ ಮಾಡಿರು ಒಳ್ಳೆ ಮಾಡಿ.
ನಿದ್ದೆ ಮಾಡ್ಲಿಕ್ಕೂ ಸಹ ಬಿಡುದಿಲ್ಲ.
ಗೊತ್ತ? ಹೌದು, ಹುಚ್ಚರ ತರ ಕಾಣ್ತಿದ್ರಿ. ಇರ್ಲಿ ಕಾಂಡಿ, ನಾನಿಲ್ಲೇ ಏನ್ ಮಾಡ್ತೇನೆ, ಮುಂದ್ ಕಂಟಿನ್ಯೂ ಮಾಡ್ತೆ. ನರ್ಗಳ್ಳಿ ತಕೊಂಡ್ ಅಪ್ಪಕ್ ಬಂದಿತ್ತೋ. ಈಗ ಎಲ್ಲಿ ಹೋಗಿತ್ ನಾವ?
ನಾವು ಈಗ ಕಲ್ಗಟ್ಗಿರಿ ಫಾಲ್ಸ್.
ಕಲ್ಲಟ್ಗಿರಿಯ? ಗಿರಿ ಕಲ್ಗಟ್ಗಿರಿಯ?
ಕಲ್ಗಟ್ಗಿರಿ
ಹಾ
ಕಲ್ಗಟ್ಗಿರಿ ವಾಪಸ್ ಹೇಳ್ಕಲ್ಲ.
ಎಂತ ಹೇಳ. ಈಗ ಕಲ್ಲತ್ಗಿರಿ ಫಾಲ್ಸಿಗೆ ಬಂದಿತ್ತ.
Parara nenhamo, totizira kupi zvatatarisana nemagumo.
ಗಡ ಮೊಬೈಲ್ ಕಿತ್ಕೊಂಡ್ ಹೋಗ್ತಾ. ಆ ನಾಗಂಗೆ ನಿಶು ಮೊಬೈಲ್ ನಾಗ
ಈಗ ಇಡಲ್ ಅಲ್ಲೇ ಇಡು. ಅಲ್ಲೇ ಇಡು. ಅಲ್ಲೇ ಇಡ. ಮತ್ತೆ ಎಂತ ಅದ್ರಂಗೆ ಎಂತ ಇಲ್ಲವ? ಎಂತ ಇಲ್ಲ ಅದ್ರ ಆಗ ಕಾಣ್ ಎಂತ ಆಯ್ತು? ಇಳಿ ಇಳಿ ಕಾಳಿ ನೀನು.
ಕಾಳಿ ಸಿಕ್ಸ್ ಹೊಡ್ದ. ಎಲ್ಲಿಗೆ
ಇಡ ಅಂದೆ ಅಲ್ಲಿ ಒಡ್ಡ ಮೇಲೆ ಆಗ್ತಿದೆ.
ನಿಶು? ಚಪ್ಪಲ್ ಕಳ್ಚಕ.
ಇಲ್ಲ ಆಗ್ತಿಲ್ಲ.
ಹಾ ನಾಗ, ಎಂತ ಅನ್ಸಿತ್ತ? ಬಾಯ್ ಬಾಯ್ ಬಿಟ್ಟು ಬಾಯ್ ಬಿಟ್ಟು ಮಾತಾಡು.
ಬಾಯಿ ಇಲ್ಲ.
ಚಂದ ಇತ್ತಲ್ಲ ಅದು
ಇದೊಂದು ಯೂಟ್ಯೂಬ್ ಮಾಡ್ತಿ.
ಪ್ಲೇಸ್. ತೋರ್ಸೆದಾಡಿನಿ. ಫಾಲ್ಸ್ ಫಾಲ್ಸ್ ದೇವಸ್ಥಾನದ ಕೆಳಗಿನ ನೀರ್ ಬಪ್ಪುದಪ್ಪ. ಒಳ್ಳೆ ಇತ್ತಲ್ಲ?
ಬೇರೆ ತರ.
ಶ್ಯೇ. ಆ ಎಂತ ರಂಜು,
ಕಪಲ್ಸ್ ಕಣ್ ಮೇಲೆ.
ಕಪಲ್ಸ್ ಏನ್ ತೆಗಿತಿದ್
ಇನ್ನು ಮೇಲೆ ಒಪ್ಪತ್ತ.
ಬ್ಯಾಡದಲ್ಲ ಹಾಪು. ಬನ್ನಿ ಬನ್ನಿ, ಹಾಪ ಬಾರ. ಅಡ್ವೆಂಚರಸ್ ಅಡ್ವೆಂಚರಸ್ ಮಾಡ್ತಿದ್ ನಾವೀಗ. Heaven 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 heaven.
Please ಸಪಕರ್ ರೈತ.
Please ತಪ್ಪಕರ್ ರೈಟ್.
ಒಂದ್ ಸ್ಟೋರಿ ಹಾಕಾರ.
ಎಂತ ಸ್ಟೋರಿ ಹಾಕುದ
ಬರತ್ತ ಇಲ್ಲ.
ಅಲ್ಲ? ಎಲ್ಲ ಬರ್ತಿದ್ರು. ಹೆವನ್ ಅಲ್ಲ ಗಡ, ಎಲ್ಲರೂ ಬರ್ತಿದ್ರು. ನಿಧಾನ ನಿಧಾನ.
ಗಾಡಿ ಒಬ್ಬ ತೋರ್ತೀನಿ ಒಳ್ಳೆ ಇಲ್ಲಿ. ಎನರ್ಜಿ ಡ್ರಿಂಕ್ ಕುಡ್ದೀಗ.
ಹತ್ತು ನಾಗ ಬೇಡ ಅಷ್ಟೂರ. ಹೌದು, ಜಾರತ್ ನಾಗ, ಬೇಡ ನಾಗ. ರಂಜು ಬಾ, ನೀವ್ ಅಳ್ಸತ್ತೆ. ಮಂಜು ಮೇಲಾತ್, ಮಂಜು ಮೇಲಾತ್. ವಿಡಿಯೋ ಮಾಡ್ತಿದ್ದೆ.
ಸಬ್ಸ್ಕ್ರೈಬ್ ಮಾಡಿ ಚಾನಲ್.
ಪೋಸ್ ಕೊಡೋದ್ ಕಣ್ ಫೋಟೋಕ್ಕೆ. ಚಂದ ಬಂದಿತ್ತಲ್ಲ?
ಅಲ್ಲ, ಇನ್ನೊಂದು ಇತ್ತು ತಡಿ. ಇದು ಒಳ್ಳೆ ಇತ್ತು.
ಹ್ಮ್
ಬಟ್ ಅದು ಇದು ಈ ಲೆನ್ಸ್ ಆಗ್ತಿಲ್ಲ, ಇನ್ನೊಂದು ಲೆನ್ಸ್ ಇತ್ತಲ್ಲ, ಅದು ಹಾಕೋದು.
ಹ್ಮ್ ಕಾಲ್ ಕೈ ಹಿಡಿದು ಸಿಕ್ಬಿಡಾಕ. ಹಾ, ಅಡಿಲ್ಲ. ಈಗ ನಾವು ಕಲ್ಲತ್ತಿಗಿರಿ ಫಾಲ್ಸ್ ಮುಗಿಸಿ ಊಟಕ್ಕೆ ಬಂದಿತ್ತ. ಎಲ್ಲರೂ ಬರಳಿ ಬೆಂಟಾಯ್ತು. ಹಾ, ಹೇಳ, ಎಂತ ನಡಿ, ಎಂತ ಅನ್ಸ್ತು ಕಲ್ಲತ್ತಿಗಿರಿ ಫಾಲ್ಸ್?
ಆ ನೀನು ಇವ್ರ ಕ್ವಶನ್ಗೆ ಆನ್ಸರ್ ಹೇಳುತ್ತಾರ, ಅವ್ರು ಮೀತಿದ್ರ ಹಂಗಲ್ಲ, ಸಣ್ಣ ಮಾಡಿ ಹೇಳ್ತಿ. ಹೀಗೆ ಗುಡ್ಡಿಕ ಫುಲ್ಲು ಹುಡ್ಡಿ ಎಲ್ಲ ಐಕೊಂಡು ಪ್ರಸಾದ ಎಲ್ಲ ವಾರಿ ಕಡ್ಕೊ ಅಲ್ಲ ಒಂಚೂರು. ವೇಸ್ಟ್ ಮಾಡ್ಬೇಡ ತೀನ.
ಈ ಅದು ಕಚ್ಚಿ ತಿನ್ನ ಬೋನ್. ಟಿ ಟಿ ನಾವು ಬಂದ ಟಿ ಟಿ ಎಲ್ಲ ಮಾತಾಡೋದು ಇವ್ನೇ.
ಹಾ, ಅವನಂತರ T T T T side owner ತರ ಅವ. ಟ್ರಿಪ್ ಆರ್ಗನೈಸರೇ ರಂಜು.
ಟಿ ಟಿ ಅವ ಮೇನ್ ಕಂಡದ್ದೇ ಒಳಗೆ ಎಷ್ಟು ಲೈಟ್ ಇತ್ತ, ಹೊರಗೆ ಅಂತ ಸ್ಟಿಕ್ಕರ್ ಇತ್ತ.
ಪ್ರತಿಕಣ ಹಾತಿ ಮೇಲ್ಪಟ್ಟ, ಇಷ್ಟ ಬೇಗ ಹೊಯ್ಬೇಡ.
ನಾವ್ ಇಲ್ಲ, ನಮ್ಮ ಮದಿಗಿದೆಯಾ ಈಕ ಮಕ್ಕಳು ಮಾಡ್ಕ ಸುಮಾರೆಲ್ಲ
ಹಾ, ನಿಂಗ್ ಬರೀ ಇದ್ರದ್ದೇ ಚಿಂತೆ, ಅಚೀವ್ ಅಚೀವ್ ಮಾಡ್ಕನಳಿ ಚಿಂತೆ ಅಲ್ಲ. ಉಂಡ್ಯಾ ಹೆಂಗಿತ್ತು ಊಟ ಹೆಂಗಿತ್ತ?
ಅಚೀವ್ ಆಯ್ತು, ಇನ್ನೆಂತ ಅಚೀವ್ ಮಾಡೋಕಿಲ್ಲ. ಊಟ ಅಡ್ಡಿಲ್ಲ, ಓಕೆ.
ಆ ನಂಗೆ ಇಷ್ಟನೇ ಇರ್ಲಿಲ್ಲ.
ಊರ್ ಮನೆ ಬಿಟ್ಟು ಹೊರ್ಗ ಊರ್ ಮನೆ ಬಿಟ್ಟು ಹೊರಗ್ ಬಂದ್ರ ಮೇಲೆ ಎಂತ ಮಾಡೋಕಿಲ್ಲ. ಕಬಾಬ್ ಒಳ್ಳೇದಿತ್ತ,
ಕಬಾಬ್ ಒಳ್ಳೇದಿತ್ತ, ನಂಗೆ ಚಿಕನ್ ಟೇಸ್ಟ್ ಒಂಥರ ಬೇರೆ ತರ ಆಯ್ತಪ್ಪ.
ಕಬಾಬ್ ಒಂದ್ ಒಳ್ಳೇದು, ಅದು ಬಿಟ್ಟು ಮತ್ತೆ
ಇಲ್ಲೆಲ್ಲ ಹಾಕೊಂಡು ಹಿಂಗೆ ವಿಡಿಯೋ ಹಿಂಗೆ ಬಿಸಿ ಪಾಯಿಂಟ್.
ಹೌದು, ಊಟ ಎಲ್ಲ ಮಾಡಿ ನಾವೀಗ ಝೀ ಪಾಯಿಂಟಿಗೆ ಹೋತಿತ್ತ. ಜಾಸ್ತಿ ಪ್ಲೇಸ್ ಎಲ್ಲ ಕವರ್ ಮಾಡ್ಲಿಲ್ಲ ನಾವು. ಕಲ್ಲತ್ತಿಗಿರಿ ಫಾಲ್ಸ್ ಅದಾದ್ಮೇಲೆ ಝೀ ಪಾಯಿಂಟ್ ಎರಡೇ ಕವರ್ ಮಾಡದ್ದು. ಒಂದ್ ದಿವ್ಸದಲ್ಲೇ ಎರಡೇ ಪ್ಲೇಸ್ ಈಗ ಕವರ್ ಮಾಡದ್ದು. ಎಲ್ಲ ಆಟ ಆಡ್ತಿದ್ರ, ತೋರಿಸ್ತಿದ್ದಾರೆ.
ಮಕ್ಕಳೇ ಕಾಣಿ.
ಮಕ್ಳು ಮಕ್ಳು ಏ
ಇವತ್ತು ಮತ್ತೆ ಈ ಈ ಫೋಟೋ ಸ್ವಲ್ಪ ಲೈಕ್ ಬಂತು ಬರುತ್ತೆ.
ಹೌದ ಮಕ್ಕಳೇ. ನಿಶಾ, ನೀ ಇವತ್ತ ಪ್ರೊಫೆಷನಲ್ ಫೋಟೋಗ್ರಾಫರ್ ಅದೇ. ಹೋಗೋಗ ಹಂಗ್ ಬೀಳ್ತಿದ್ದೆ. ಮೇಘ ಹಾಯ್ ಮಾಡ. ಆ ಒಂದ್ ಹಾಯ್ ಮಾಡ್ದ ಎಷ್ಟೋ ದಿವ್ಸದ ಮೇಲೆ. ಒಳ್ಳೆ ಬತ್ತಿದ್ ನನ್ನೊಂದ್ ಒಳ್ಳೆ ಮಾಡಿ ತೆಗಿಯ ಪ್ರತಿಕಣ ಬತ್ತಿದ್ದ. ಹ್ಮ್ ಇವನೇ ಸಮ ಇವನೇ ಸಮ.
ಅಣ್ಣ ಮುರಿಬೇಡ, ಇಲ್ಲಿ ಕೆಲ್ಸಕ್ಕೆ ಅನ್ನೋದು.
ಹೌದ್ ಮರೆ. ಅಯ್ಯೋ ಅಯ್ಯೋ
ಏನ್ ಮಣ್ಣು ಕಾಣಿಂದ
ನಾಗ. ಹ್ಮ್ ಚಂದ ಐತಿ. ಬನ್ನಿ ಬನ್ನಿ ಜಾರ್ಕ ಬನ್ನಿ. ಹೊಳ್ಕಣ ಹೊಳ್ಕ ಹೋಗ ಗುಡ್ಡಿ ಹೋಗ.
ಫ್ಯಾನ್ ಮುಂಡಕ್ಕ ನಾಗ ಮೆಟ್ಟಾಗಿದ್ದಲ್ಲ ಒಂದು.
ನಾಗ ಕಂಡಿ ಅಡ್ರ.
ಪ್ರತಿ ಕಣ್ಣ ಬಿಳಿ ಬಿಳಿ ಬರ್ತಿದ್ದೆ.
ನಾವು ಹಾಗೆಲ್ಲ ನಾವು ಫುಲ್ ಪಾಶ್ ಪೇರಲ್ಲಲ್ಲಿ ಎತ್ಕೊಂಡ್ಬಂದಿದ್ದೆ ಈಗ.
ಫೇರ್ ಅಂಡ್ ಲವ್ಲಿಂದ ಬಿಳಿ ಬಿಳಿ. ಲವರ
ಅಲ್ಲ, ಕಪಾಲ್ಗಳು. ನೋಡ ನೋಡ ನಿಂದು.
ಏ ನಾವು ಇವತ್ತಿಗೆ ಲಾಸ್ಟ್ ಮುಗೀತದ್ದು
ಎಂತಕ್ಕೆ? ಹೌದಾ, ಅವನ್ ಫುಲ್ ಚಪ್ಪಿ ಐದ.
ಎಂತದು
ಇದು ಟಿ ಟಿ ಎಲ್ ಬಂದ್
ಅನ್ಕ ಅನ್ಕ ಅಲ್ಲಿ ರೈಡರ್ ಕಾಣ, ರೈಡರ್
ನಿಶು ಅವ್ವ ಅಲ್ಲಿ ಕಳುಕೆ.
ರೈಡರ್ ಅಲ್ಲ ಅವ ರೈಡರ್
ಹೆಲ್ಮೆಟ್ ಇಲ್ಲಿ ತೆಗ್ದಿರ್ತಾರೆ, ಬ್ಲ್ಯಾಕ್ ಆಗ್ತದಂತ. ಏ ಅಲ್ಲಿ ಹೋಗು, ಹೋಗ್ಬೋದಾ?
ವಾವ್, ಅಲ್ಲಿ ಕಾಣ ಅಲ್ಲೆಲ್ಲ ಹಾಪಗಿಲ್ಲ. ಅಲ್ಲೆಲ್ಲ ನೀನ್ ಇವಾಗ ಸಾಯಂಕಾಲ ಪೂರೈಸಿ ಬರ್ಕತ್ತಲ್ಲ ಹಾಪ್ದಾರ.
ಅಲ್ಲ ಅಲ್ಲಿ ಅಲ್ಲಿ
ಹೌದಾ, ಅವನ್ ಇವತ್ ಫುಲ್ ಪ್ರೊಫೆಷನಲ್ ಫೋಟೋಗ್ರಾಫರ್.
ನಮ್ದು ಮುಸ್ತಫ ಫೋಟೋಗ್ರಾಫರ್ ನಿಶು ನಿಶು ಕೊಡಿ ಹೇಳಿ ಇವನೇ ಓಡಿ ಬದಿ ಆರ್ಡರ್ ಇದ್ರೆ ಇವನಿಗೆ ಇಲ್ಲ.
ಆ ಯಾರು ಹಾ ಆರ್ಡರ್ ಇದ್ರೆ ಇವನಿಗೆ ಕೊಡಿನಿ.
ಸಾಯುದಿಲ್ವಾ?
ಅಲ್ಲಿಂದ ವಿಧಿ ಎಂತ ಸಾಯ್ತಿರಲ್ಲ, ಮೂಳಿಗಳು ಕಟ್ಟಾಗ್ಬೋದು.
ಅಲ್ಲೇನ ಇತ್ತಲ್ಲ ಹೆಣ.
ಆ ಮೋಡ ಎಲ್ಲ ಕಾಣ ಈ ವಿಡಿಯೋದಲ್ಲೇ.
ಹೌದಾ, ಒಳ್ಳೆ ಬರ್ತಿತ್ತಲ್ಲ.
ಹ್ಮ್ ಈಗ
ಕೇಳಿಸ್ತಾ?
ಚೂರಿ ಎಲ್ಲಿ ಸಿಕ್ಕದ?
ಚೂರಿ ಕಾಫಿ ಎಸ್ಟೇಟ್.
ಇದು?
ಮಂಡಿ ನಾಗ ಚೂರಿ ಎಲ್ಲಿ ಸಿಕ್ಕದ?
ಅಲ್ಕಣ
ಹಾ
ಕೈ ತೋಳು ಸಿಕ್ಕತ್ ಅವನಿಗೆ ಕಣ್ಣಿ ತೋರ್ಲ ಮಾರ.
ಹಾ ಶೂ ಹಾಕಿದ್ ನೋ ಪ್ರಾಬ್ಲಮ್.
ಹಿಡಿತಾ ರಕ್ತ.
ಮಕ್ಕಳೇ ಸಮ ಕೊಡ್ಕಬೇಡಿ,
ಏ ಏ ಏ ಏ ಬೇಡ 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 ಬೇಡ
ಮೂಳಿ ಮಗನೇ
ಇದು ಮಾಡ ಎಲ್ಲಿ ತಕ ಉಜ್ಜ.
ಬೇಡ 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 ಪಾಪ
ಹತ್ತದ
ಪಾಪ ಅಲ್ಲ, ಕಚ್ಚಿ ಪಾಪ.
ಎಂತ ಆದ್ ನಿಶು ನೀನು ಮನೆ ಕೂತ್ಕೊಂಡು?
ಒಂದು ವಾರ ಆಯ್ತು ಕೆಲ್ಸಕ್ಕೆ ಹೋಗಿದೆ.
ಆ ನೀ ಕಣ್ ಬಿಳಿ ಬಿಳಿ ಇದೆ
ನೀ ಟುಪೇಕು
ಅವನಿಂದ ಬರ್ಲಿಲ್ಲಲ್ಲ. ನೀ ಕರ್ಕಮ್ಮ, ನಿಂಗೆ ಟೆನ್ಷನ್ ಜಾಸ್ತಿ.
ಬಿಳಿ.
ಸ್ವಲ್ಪ ಬಾರ್ದು ಎಲ್ಲ ಮಾಡ್ತೀವಿ ಕೂಕೊಂಡ್ರು.
ಯಾರು ಒಬ್ಬ ಎಂಬತ್ತೈದು ಕೆಜಿ ಇದ್ದ ಮಗ,
ಹೌದಾ, ಒಂದು ಇಲ್ ಪ್ರತಿ ಕಣ್ಣ ಹೇಳ್ದಂಗ ಅವಂದ ಅದೇ ಮೂವತ್ ಕೆಜಿ.
ಅವ್ನ್ ಮುಕ್ಕಳಿಗಿತ್ತು ನನ್ನ ಇದ್ರ ಮೈ.
ಇದೆ ಕಟ್ ಮಾಡ,
ಇಲ್ಲ ಕಟ್ ಮಾಡುದಿಲ್ಲ, ಅಲ್ಲ ಹಾಕುದೆ.
ಇದೆ ಎಡಿಟಲ್ಲಿ ಕಟ್ ಮಾಡ.
ಕಾಮಿಡಿ ಕಾಮಿಡಿ ಅಲ್ಲ. ಈ ಚಿಕ್ಕಮಂಗ್ಳೂರ ಕೂಲ್ ಕೂಲ್ ವೆದರ್ ಅಂತ್ರಲ್ಲ, ಹೌದಪ್ಪ, ಕೂಲ್ ವೆದರ್ ಬಜ್ಜದ್ ವೆದರು ಇಲ್ಲ ಇಲ್ಲ.
ಗೋವಿಂದ ತಕ ಬಂದು ಇಲ್ಲಿ ಬೆಡ್ ತಗೊಂಡು
ಶೆಕೆ ಉರಿಯಲ್ಲಿ ಬಿಸಿಲು ಉರಿಯಪ್ಪ ಸಾವು ಸಾಕಾಯ್ತು ನಂಗೆ. ಹೌದು, ಇವಳು ಹುಡಿಯಲ್ಲ ಈಗ ಬೈಂದಾಳ
ತಂದೂರಿ ಆಗ್ತಿಲ್ಲ ಒಳಗಡೆ.
ಸಾವು ನಂಗೆ ಸಾಕಾಯ್ತು. ಎಲ್ಲ ಫೋಟೋಶೂಟ್ ಆತಿತ್ ಮೇಲೆ. ಫೋಟೋಶೂಟ್ ಮಾಡುವಷ್ಟೆಲ್ಲ ಪೇಷನ್ಸ್ ಇಲ್ಲ, ಸಾಕಾಯ್ತು, ತೆಗಿ ಬಿಡ್ತಿದ್ದೆ ನಾನಂತೂ. ಪ್ಲೇಸ್ ಮಾತ್ರ ಹೆವನ್ ಅಲ್ಲ. ಅವನಿಗೊಂದು ಫೋಟೋ.
ಹಾ ಜಾಗ ನೀವಂತ ತಕೊಂಡಿಲ್ಲ ಕಟ್ ಮರತಿ ಇಷ್ಟ ಮ್ಯಾಲೆಲ್ಲ ಕಟ್ ಮಾಡಾಕ್ನೆ. ಹೌದು
ಮತ್ತೆ ಮುಯಿ ನಾವು ಕೆಳಗೆ.
ಅದೇ ಸಾಕಾಯ್ತು ಸಾಕಾಯ್ತು. ಹೌದು ನೋಡಿ ತೋರ್ಸ ನಡಿ, ವ್ಯೂ ತೋರ್ಸ್ತೆ ಕಾಣ,
ಕೊಟ್ರೆ
ವ್ಯೂ ತೋರ್ಸ್ತೆ ಕಾಣಿ ವ್ಯೂ. ಗಾಡಿ ಮಾತ್ರ ಗಾಡಿ ಮಾತ್ರ ಗಾಡಿ ಮಾತ್ರ ಒಳ್ಳೆ ಇತ್ತಲ್ಲ. ಯಪ್ಪ ನನ್ ಟೊಪ್ಪಿ ಎಲ್ಲ ಹಾರಿ ಹೋಯ್ತು. ಹೋಗ ಹಾರಿ ಹೋಯ್ತು. ಮಾಡ್ ನೋಡ ಮಾಡ್ ಗಡ, ನೀ ಅಂತೆಲ್ಲ ಹೇಳ್ಬೇಡ, ನಾ ಎಲ್ಲ ಯೂಟ್ಯೂಬಿಗೆ ಹಾಕ್ತೇವಾ. ವಾ
ಕಟ್ ಮಾಡಿ ಯಾಕೆ?
ಕಟ್ ಮಾಡುದೆಲ್ಲ ಇಲ್ಲ, ನಂಗೆ ಕಟ್ ಮಾಡೋಕಲ್ಲ ಬರ್ತಿಲ್ಲ, ಎಡಿಟ್ ಮಾಡೋದೇ ದೊಡ್ಡ ಕಷ್ಟದಲ್ಲೇ. ಆ ಯಶವಂತಪುರ ಅಲ್ದ ಯಶವಂತ ಅವ್ಳು ಬಾಯಿ ಬಿಟ್ರೆ ಹಣ ನಮ್ದು ಇತ್ತ, ಅವಳೇ ಕಲ್ಸಿ ಕೊಟ್ಟದೆಲ್ಲ. ಏ ಅಲ್ಲಿ ಕಾಣಲ್ಲೇ, ಅಲ್ಲಿ ನೆರಳು ಬಪ್ಪುದ್ ಕಾಣ. ಒಂದ್ ನಿಮಿಷ ತೋರ್ಸ ನಿಮ್ಗೂ ನೆರಳು ಬಪ್ಪುದ್ ಹೆಂಗ ನಡಿ. ನೋಡ ಎಂತ ಕಣ ಫುಲ್ ಕವರ್ ಆತಿತ್ ಕಣ. ಆಯ್ತು ಎಂತ ಇಲ್ಲ ಇಲ್ಲಿ ಕಾಂಬಕ್ಕೆ ವ್ಯೂ ಪಾಯಿಂಟ್ ಒಂದ್ ಕಣ್ಕಂಡ.
ಹೌದಾ?
ಹಾ ಹೌದು, ಈಗ ಹೋತಿತ್ತಷ್ಟೇ, ಹೋಮ್ ಸ್ಟೇಗ್ ಹೋತಿತ್ತು.
ಅಡಿಗೆ ಒಂದು ಕಾರ್ ಬಂತಿಂದೆ.
ಹೇಳ ಹೇಳಿ ಎಲ್ಲ ಹೇಳ.
ಹೌದಾ?
ಇವತ್ತೆಲ್ಲ ಮಾತಾಡ್ತಿದ್ರಿ ಎಂತ ಗೊತ್ತಿತ್ತು, ಸೀಕ್ರೆಟ್ ಎಂತದೈತೆ ಅದಕ್ಕೆ
ಎನರ್ಜಿ ಎನರ್ಜಿ
ಎನರ್ಜಿ ಬೂಸ್ಟರ್ ತಕೊಂಡಿದ್ದೆಲ್ಲ ಅದೆಲ್ಲ ಹಾಕೋದಿ. ಅಯ್ಯೋ ಅಯ್ಯೋ ಎಂತ ಇಲ್ಲ ಅಲ್ಲ ಹೆಣ. Z view point, Z view point ನೀನ್ ಹೇಳ ನೀನ್ ಹೇಳ. ಝೆಡ್ ವ್ಯೂ ಪಾಯಿಂಟ್ ಎಂತದು ಇಲ್ಲ, ವ್ಯೂ ಪಾಯಿಂಟ್ ಅನ್ ಕಣ್ಕಂಡ್ ಬಂತಷ್ಟೇ.
ನೆಟ್ವರ್ಕ್ ಇಲ್ಲ.
ಹೌದಲ್ಲಿ ಮೇಲವರೆಗೆ ಸಾಕಾಯ್ತು ನಮ್ಗೆ ಹೋಯ್ ಬಂದ್. ಹೋ ಆಯ್ತಾಯ್ತು ಎಲ್ಲ ಕಣ್ಕಂಡ ಮತ್ ಪುನಃ ಹೋಮ್ ಸ್ಟೇಗ್ ಹೋತಿತ್ತ. ಎಂತದ
ಒಳಗೆಲ್ಲ ಮಾತಾಡ್ತಾ ಕಮ್ಮಿ ಆಯ್ತಾಯ್ತಂತ.
ನಾನ್ ಲಾಗ್ ಮಾಡ್ತಿದ್ದೆ. ಎಂತ ಇಲ್ಲ ಈಗ ಆಯ್ತು ಎಲ್ಲ ಕಂಡ್ರ ಕಣ್ಕಂಡ ಹೋಮ್ ಸ್ಟೇಗ್ ಹಾಪುದ್.
ಫುಲ್ ಮಸ್ತ್ ಆಗಿತ್ತು ಪ್ಲೇಸ್.
ಆ ಮಸ್ತಾಗಿತ್ತು. ಎಂತ ಇಲ್ಲ ಇಲ್ಲಿ ವ್ಯೂ ಪಾಯಿಂಟ್ ಅನ್ನು ಇತ್ತಷ್ಟೇ.
ತುಂಬಾ ಗಾಳಿ.
ಹೌದು ಯಬ್ಬ ಗಾಳಿ ಒಂದ್ ಸ್ವಲ್ಪ ಇರ್ಲಿಲ್ಲ. ಒಳ್ಳೆ ಇದಿತ್ತು ಪ್ಲೇಸ್ ಎಲ್ಲ.
ಹೌದು, ನೀವೇನಾದ್ರೂ ತೆಳ ತೆಳಗಿದ್ರೆ ನಂತರ ಇದ್ದವ್ರು ಬಂದ್ರೆ ಹಾ, ಇವಳನ್ನ ಹೀಗೆ ನಾವೆಲ್ಲ ಇವರೆಲ್ಲ ಗಟ್ಟಿ ಹಿಡ್ಕೊಂಡಿದ್ರು, ಗಟ್ಟಿ ಹಿಡ್ಕೊಂಡು ಇಲ್ಲಿದ್ರೆ ಹಾರ್ಕೊಂಡು
ಹೆವನ್ ಹೆವನ್. ಗಟ್ಟಿ. ಹಾ ಹೌದಾ, ಸಪೂರ ಇದ್ದಾರ ಬಂದ್ರೆ ಹಾರಿ ಹೋತ್ರ ಆ ಗಾಳಿಗೆ. ಮುಳ್ಳಯ್ಯನಗಿರಿ ಹೊಪ್ಪು ಕಾಯ್ಲಿಲ್ಲ, ಅಲ್ಲಿ ಬಿಡ್ಲಿಲ್ಲ ಮಾರೆ.
ನಮ್ಗೆ ಬಿಡ್ಲಿಲ್ಲ.
ನಾಳೆಗೆ ಬೆಳಗ್ಗೆ ಬೇಗ.
ಮುಳ್ಳಯ್ಯನಗಿರಿ ಮುಳ್ಳಯ್ಯನಗಿರಿ ಹೊಪ್ಪಕ್ ಬಿಡ್ಲಿಲ್ಲ.
ಅವರಿಂದ
ಅದೇ ಆಯ್ತು, ಈಗ ಹೋಮ್ ಸ್ಟೇಗೆ ಹೋಗಿ ಸಿಗ್ತೆ. ಬಾಯ್.
ಎಲ್ಲ.